ಮನ್ಮೂಲ್ ನಿರ್ದೇಶಕರ ಚುನಾವಣೆಗೆ ಪಾಂಡವಪುರ ತಾಲೂಕಿನಿಂದ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ರಾಮಚಂದ್ರ ಅವರನ್ನು ಸಚಿವ ಸ್ವಾಮಿ ಅವರು ಘೋಷಿಸಿದರು ಚುನಾವಣೆಯಲ್ಲಿ ಆಲ್ಮೋಸ್ಟ್ ಕೇರ್ ಪೇಟೆ ಬಿಟ್ಟಿ ಇನ್ನ ಐದು ತಾಲೂಕಿಗಾಗಲೇ ಡಿಕ್ಲೇರ್ ಮಾಡಿದ್ದು ನಾಗಮಂಗ್ಲ ಕ್ರೀರಂಗಪಟ್ಟಣ ಮಂಡ್ಯ ಮದ್ದೂರು ಮಳವಳ್ಳಿ ಪಾಂಡುಪುರ ಒಂದು ಬಾಕಿ ಇತ್ತು ಪಾಂಡವಪುರ ವಿಜಯೇಂದ್ರ ಮೂರ್ತಿ ಮತ್ತು ರಾಮಚಂದ್ರ ಇಬ್ಬರು ಪೈಪೋಟಿನಲ್ಲಿ ನಮ್ಮ ಕೇಳಿ ತೀರ್ಮಾನ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ ತಲುಪಿ ಕೊನೆಗೆ ಏನೇನೋ ಅವ್ರ ಸ್ನೇಹಿತರುಗಳೆಲ್ಲ ಕೂತ್ಕಂಡು ಒಂದು ವ್ಯಾಯಾಮ ಹಿಡಿಯ ಹುಡುಕಿ ಸೊ ತೀರ್ಮಾನ ಮಾಡಿದ್ವಿ ರಾಮಚಂದ್ರನ ಕಣಕ್ಕಿಳಿಸೋದು ವಿಜೇಂದ್ರ ಮೂರ್ತಿ ಅವ್ರಿಗೆ ಸಪೋರ್ಟ್ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಧಿಕೃತವಾಗಿ ರಾಮಚಂದ್ರ ಮೂರ್ತಿಗೆ ರಾಮಚಂದ್ರನಿಗೆ ಕ್ಲಿಯರ್ ಮಾಡಿದ್ವಿ ಎಲ್ಲರೂ ಒಟ್ಟಿಗೆ ಹೋಗಿ ನಮ್ಮ ರೇವಣ್ಣ ಮತ್ತು ನಮ್ಮ ಏನು ಅಂತಣ್ಣ ಎಮ್ ಎಲ್ ಎರು ಕಾಂಗ್ರೆಸ್ ಕಾಂಗ್ರೆಸ್ ಅಧ್ಯಕ್ಷರುಗಳು ರವಿ ಈ ಕಡೆ ಇದ್ರು ಗಂಗಾಧರ್ ಈ ಕಡೆ ಇದ್ರು ಆ ಕಡೆ ಪರಿಚಯ ಅಂತ ಹೇಳ್ಕೊಂಡು ಎಲ್ಲರೂ ಸೇರ್ಬಿಟ್ಟು ರೈತ ಸಂಘ ದರ್ಶನ್ ಎಂಬ ದರ್ಶನ್ ಮತ್ತು ರೈತ ಸಂಘರು ಜಿಲ್ಲಾ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ಸಾಮೂಹಿಕವಾಗಿ ತೀರ್ಮಾನ ಮಾಡಿದ್ದೀನಿ ರೈತ ಸಂಘ ಸಂಘಟನೆ ಮತ್ತು ಶಾಸಕರು ಸೊ ಅವ್ರ ಜೊತೆಲೂ ಮಾತಾಡಿದಿನಿ ಇಲ್ಲಿ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತ್ಯಾಗರಾಜು ರೇವಣ್ಣ ರವಿ ಗಂಗಾಧರ ಎಲ್ಲರ ಹತ್ರ ಕೂತ್ ತೀರ್ಮಾನ ಮಾಡಿ ಅವರಿಬ್ಬರನ್ನು ಕನ್ವಿನ್ಸ್ ಮಾಡಿ ಇಬ್ಬರಲ್ಲೂ ಇಬ್ಬರಲ್ಲೂ ಒಪ್ಪಿಗೆ ತಗೊಂಡಿದ್ದೆ ಅಂತಿಮವಾಗಿ ತೀರ್ಮಾನ ಮಾಡಿದ್ದೀನಿ ರಾಮಚಂದ್ರ ಒಳ್ಳೇದಾಗ ವರದಿ ನಟರಾಜ್ ಜೆಟ್ಟಿ ಮಂಡ್ಯ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ